ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಟಿ.ನರಸೀಪುರ ಪಟ್ಟಣದ ಗೌತಮ ಬುದ್ಧ ಜನಸೇವಾ ಟ್ರಸ್ಟ್ ಅಧ್ಯಕ್ಷೆ ಕೋಮಲಾಕ್ಷಿ ನಾಗರಾಜು ಅವರಿಗೆ ಮೈಸೂರಿನ ಓಂ ಸಾಯಿ ಸೇವಾ ಸಂಸ್ಥೆ ಶಿಫಾರಸ್ಸಿನ ಮೇರೆಗೆ ಬೆಂಗಳೂರಿನ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆಯು ಕರ್ನಾಟಕ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ವೇಳೆ ಟ್ರಸ್ಟಿನ ಬಿ.ಮಹದೇವಸ್ವಾಮಿ, ಖಜಾಂಚಿ ಮಧು ಶ್ರೀನಿವಾಸಮೂರ್ತಿ, ಪುಟ್ಟರಾಜು ಹಾಜರಿದ್ದರು.
ಟಿ.ನರಸೀಪುರ ಶಾಖೆಯ ಒಂದು ನಮ್ಮ ಅಧ್ಯಕ್ಷರಾದಂಥ ಶ್ರೀಮತಿ ಕೋಮಲಾಕ್ಷಿ ನಾಗರಾಜರವ್ರಿಗೆ ಏನು ಈ ಪ್ರಶಸ್ತಿ ಅಂದರೆ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿಯನ್ನು ಒಂದು ಸಂಸ್ಥೆ, ಆ ಸಂಸ್ಥೆ
ಓಂ ಸಾಯಿ ಟ್ರಸ್ಟ್.
ಓಂ ಸಾಯಿ ಸಂಸ್ಥೆ ಟ್ರಸ್ಟಿನ ಮೂಲಕ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಈ ಒಂದು ವಿಚಾರ ಏನು ಮಹಿಳಾ ವಿಂಗಲ್ಲಿ ಕೆಲಸ ಮಾಡುವಂಥ ನಮ್ಮ ಕೋಮಲಾಕ್ಷಿ ಅವರಿಗೆ ದೊರಕಿರೋದು ನಮ್ಮೆಲ್ಲರಿಗೂ ಬಹಳ ಸಂತೋಷದ ವಿಚಾರ. ಹಾಗೆ ನಮ್ಮ ಸಂಸ್ಥೆಯಲ್ಲಿ ಏನು ದಿವಂಗತ ಶ್ರೀನಿವಾಸಮೂರ್ತಿ ಅವರ ನೇತೃತ್ವದಲ್ಲಿ ಸಂಸ್ಥೆಯನ್ನು ಮುಂದುವರಿಸಿಕೊಂಡು ಬಂದು ಆ ಸಂಸ್ಥೆಯ ಮಾರ್ಗದರ್ಶನದಲ್ಲಿ ಕೆಲಸವನ್ನು ನಿರ್ವಹಿಸಿಕೊಂಡು ಬಹಳ ಅಚ್ಚುಕಟ್ಟಾಗಿ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದು ಇಲ್ಲಿವರೆಗೆ ತಲುಪಿರುವಂತಹ ನಮ್ಮ ಕೋಮಲಾಕ್ಷಿ ನಾಗರಾಜ್ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಟಿ.ನರಸೀಪುರ ಏನು ಪಟ್ಟಣದ ಪರವಾಗಿ ತಾವು ಅವ್ರಿಗೆ ಅಭಿನಂದನೆ ಸಲ್ಲಿಸಲು ನಾನು ಇಷ್ಟಪಡ್ತೇನೆ.
ಈ ದಿನ ನಮ್ಮ ಸಂಸ್ಥೆಗೆ ಇಸುದಿನ ಅಂತ ಹೇಳ್ಬೋದು. ಯಾಕಂತಂದ್ರೆ ದಿವಂಗತ ಶ್ರೀನಿವಾಸ ಮೂರ್ತಿ ಅವರು ತುಂಬಾ ಕಳೆದ ವರ್ಷಗಳಿಂದ, ಅಂದ್ರು ಹತ್ತಾರು ವರ್ಷಗಳಿಂದಲೂ ತುಂಬಾ ಶ್ರಮಪಟ್ಟು ಶ್ರಮಜೀವಿಯಾಗಿ ಈ ಸಂಸ್ಥೆಗೋಸ್ಕರ ಅವ್ರ ಜೀವನೇ ತ್ಯಾಗ ಮಾಡಿದ್ದಾರೆ. ಬಟ್ ಅವರು ತುಂಬಾ ದಿನ ಇರಬೇಕಾಗಿತ್ತು, ದೇವರು ಅವ್ರಿಗೆ ಕಾಲಾವಕಾಶ ಕೊಡಲಿಲ್ಲ. ಹಾಗಾಗಿ ಅವ್ರ ಕನಸನ್ನ ನೆನ್ಸು ಮಾಡಬೇಕು ಅಂತೇಳಿ ನಾನು ಅವರ ಮಾರ್ಗದರ್ಶನದ ಮೂಲಕ ತುಂಬಾ ಶ್ರಮ ಪಡ್ತಾ ಇದ್ವಿ ನಮ್ಮ ಟ್ರಸ್ಟಿಗಳೆಲ್ಲ. ಸೊ ಹಾಗಾಗಿ ಅವ್ರು ಪಟ್ಟಂತ ಶ್ರಮ ಈ ದಿನ ಓಂ ಸಾಯಿ ಟ್ರಸ್ಟ್ನ ಸಂಸ್ಥಾಪಕರಾದ ಡಾಕ್ಟರ್ ರಾಣಿಪ್ರಭಾ ಮೇಡಮ್ ರವರ ಮೂಲಕ ನಮ್ಮ ಸಂಸ್ಥೆಗೆ ಏನು ಕೆಲಸ ಮಾಡಿದ್ವಿ ಅದನ್ನ ದಾಖಲಾತಿಗಳ ಮೂಲಕ ಎಳೆ ಎಳೆಯಾಗಿ ಅವ್ರ ಜೊತೆ ನಾನು ಹಂಚ್ಕೊಂಡಾಗ ಆ ಮೇಡಮು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಹೆಣ್ಮಕ್ಳಿಗೆ ಇಷ್ಟು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೀರಾ, ಈ ಟ್ರಸ್ಟು ಈ ಸಂಸ್ಥೆಗೆ ಸಿಗಬೇಕಾದಂಥ ಸವಲತ್ತುಗಳು ಸಂಸ್ಥೆಗೆ ಸಿಗ್ತಾ ಇಲ್ಲ, ನೀವು ಹೀಗೆ ಮಾಡಿ ಅಂತೇಳಿ ಡಾಕ್ಟರ್ ರಾಣಿಪ್ರಭಾ ಮೇಡಮ್ ರವರು ಡಾಕ್ಟರ್ ಹುಸೇನ್ ಸರ್ನವ್ರನ್ನ ನನಗೆ ಪರಿಚಯ ಮಾಡಿಕೊಟ್ಟು ನನ್ನ ಸಂಸ್ಥೆ ಬಗ್ಗೆ ಅವ್ರಿಗೆ ತಿಳಿಸಿದಾಗ ಅವರು ಇಂಥ ಸಮಾಜೀವಿಗಳಿಗೆ ಈ ಸಂಸ್ಥೆಗೆ ಈ ಪ್ರಶಸ್ತಿ ಸಿಗಬೇಕು ಅಂತೇಳಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನನಗೆ ಕರ್ನಾಟಕ ಸೇವಾ ಪ್ರಶಸ್ತಿನ ನನಗೆ ದೊರಕು ಕೊಟ್ಟಿದ್ದಾರೆ. ಇದು ನನಗೆ ಸಲ್ಲಬೇಕಾಗಿಲ್ಲ, ನಮ್ಮ ಅವ್ರಿಗೆ ಸಲ್ಲಬೇಕಾಗಿದ್ದ ಪ್ರಶಸ್ತಿ. ಆದರೆ ಅವ್ರು ಇಲ್ಲದ ಕಾರಣ ಇದು ನನಗೆ ಸಿಕ್ಕಿದೆ.
ನಿಜವಾಗ್ಲೂ ಇದು ನನಗೆ ತುಂಬ ದುಃಖ ಬರ್ಸುತ್ತೆ. ಆದ್ರೂ ನಮ್ಮ ಮಾವ ಇದ್ದಿದ್ರೆ ನನ್ನ ಸಂಸ್ಥೆ ಇನ್ನೂ ಬೆಳೀತಿತ್ತು. ಅವ್ರಿಲ್ಲ ಅಂತೇಳಿ ನಾನು ಕೂತಿಲ್ಲ. ನಮ್ಮ ಟ್ರಸ್ಟಿಗಳ ಸಹಕಾರದಿಂದ ನಾನು ಇದನ್ನ ಬೆಳೆಸ್ತಾ ಇದ್ದೀನಿ. ಹಾಗೂ ಈ ಸಂಸ್ಥೆ ಬೆಳಿಬೇಕು ಅಂತೇಳಿ ನನ್ನ ಬೆನ್ನೆಲುಬಾಗಿ ನನಗೆ ಡಾಕ್ಟರ್ ರಾಣಿಪ್ರಭಾ ಮೇಡಮ್ ಅವರು ನಮ್ಮ ಸಂಸ್ಥೆಗೆ ಸಿಕ್ಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಲ್ಲ, ನಾನು ಈ ಸಂದರ್ಭದಲ್ಲಿ ಅವರಿಗೆ ನಾನು ಕೃತಜ್ಞತೆಗಳನ್ನ ತಿಳಿಸ್ತೀನಿ. ಹಾಗೂ ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ, ನನಗೆ ತಾಯಿ ಮತ್ತು ಮಕ್ಕಳಿಗೆ ಮೂರು ಜನಕ್ಕೆ ನನಗೆ ಪ್ರಶಸ್ತಿ ಸಿಕ್ಕಿರೋ ಖುಷಿ ವಿಚಾರ. ನನಗೆ ಕರ್ನಾಟಕ ಸೇವಾ ರತ್ನ ಪ್ರಶಸ್ತಿ ಸಿಕ್ಕಿದೆ, ನನ್ನ ಮಕ್ಕಳಿಗೆ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ಸಿಕ್ಕಿದೆ. ಇದೆಲ್ಲಕ್ಕೂ ನಂಗೆ ಅವಕಾಶ ಮಾಡಿಕೊಟ್ಟಂತಹ ಡಾಕ್ಟರ್ ಹುಸೇನ್ ಸರ್ಗೂ ಮತ್ತು ಡಾಕ್ಟರ್ ರಾಣಿಪ್ರಭಾ ಮೇಡಮ್ರವ್ರಿಗೂ ಹಾಗೂ ನನ್ನ ಟ್ರಸ್ಟಿಗಳಿಗೂ ಹಾಗೂ ನನ್ನ ಮಾವನ ಥರ ಇದ್ಕೊಂಡು ತಿದ್ದಿ ತಿದ್ದಿ ನನಗೊಂದು ಅವಕಾಶನ ಬೆಳೆಯೋಕ್ಕೆ ಅವಕಾಶ ಮತ್ತೆ ಮಾಡ್ತಾ ಇರೋಂಥ ಸುರೇಶ್ ಸರ್ ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ತಿಳಿಸ್ತೀನಿ.